ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸೊ ಹೊಸ್ದಾಗಿ ಯಾರ್ಯಾರೆಲ್ಲ ಇದಕ್ಕೂ ಮುಂಚೆ ಬಿಪಿಎಲ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಿದ್ದೀರೋ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಹಾಗೆ ಬ್ಯಾಡ್ ನ್ಯೂಸ್ ಕೂಡ ಇದೆ. ಸೊ ಅದೇನಂತ ಈಗ ಮುಂದೆ ತಿಳಿಯೋಣ ಬನ್ನಿ. ಸೊ ಅದೇನಪ್ಪ ಅಂತಂದರೆ, ಹೊಸ್ದಾಗಿ ಅಂದರೆ ಇದಕ್ಕೂ ಮುಂಚೆ ಯಾರೆಲ್ಲ ಬಿಪಿಎಲ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಿದ್ದೀರೋ ಅವರಿಗೆಲ್ಲ ತಮ್ಮ ಮನೆಯ ಬಳಿಗೆ ಬಂದು ಸರ್ಕಾರದ ಅಧಿಕಾರಿಗಳು ನಿಮ್ಮ ದಾಖಲೆಗಳನ್ನು ಪರಿಶೀಲಿಸಿದ ನಂತರ ನಿಮಗೆ ಅದು ಸರಿಯಾಗಿದೆಯೋ ಅಥವಾ ಇಲ್ಲವೋ ಅನ್ನೋದನ್ನು ಚೆಕ್ ಮಾಡಿ ಅದಾದ ನಂತರ ನಿಮಗೆ ಬಿಪಿಎಲ್ ಕಾರ್ಡನ್ನು ಇಶ್ಯೂ ಮಾಡಬೇಕೆಂದು ಸರ್ಕಾರ ಈಗಾಗಲೇ ಘೋಷಿಸಿದೆ. ಸೊ ಹಾಗಾಗಿ ಈಗ ಇದಕ್ಕೂ ಮುಂಚೆ ಯಾರೆಲ್ಲ ನೀವು ಬಿಪಿಎಲ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಿದ್ದೀರೋ ಅವರು ತಮ್ಮ ದಾಖಲೆಗಳನ್ನು ಸರಿಯಾಗಿ ಇಟ್ಟುಕೊಂಡು ಅಧಿಕಾರಿಗಳು ಬಂದ ನಂತರ ಅದನ್ನು ನೀಡಬೇಕಾಗುತ್ತದೆ. ಹಾಗಾಗಿ ಅದೇನಂತ ಈಗ ಮುಂದುವರೆದು ನೋಡೋಣ. ಏನಂದರೆ, ಕಾರ್ಡ್ ಪಡೆಯಲು ಅರ್ಹತೆ ಹೊಂದಿದ್ದಾರೋ ಅಥವಾ ಇಲ್ಲವೋ ಎಂಬುದನ್ನು ಇಲಾಖೆ ಅಧಿಕಾರಿಗಳು ಮನೆಗೆ ತೆರಳಿ ಅರ್ಜಿದಾರರ ನೈಜ ದಾಖಲೆಗಳನ್ನು ಪರಿಶೀಲಿಸಬೇಕಾಗಿದೆ. ಸೊ ಈ ವೇಳೆ ದಾಖಲೆ ಸರಿಯಾಗಿ ಇಲ್ಲದಿದ್ದರೆ ಅಥವಾ ತಪ್ಪಾಗಿ ಮಾಹಿತಿ ನೀಡಿದ್ದರೆ ಅಂತಹ ಅರ್ಜಿಯನ್ನು ರದ್ದುಪಡಿಸಲು ಇಲಾಖೆ ತೀರ್ಮಾನಿಸಿದೆ. ತಿಳಿತಲ್ವಾ? ಹಾಗೆ ಆಯಾ ಜಿಲ್ಲೆಗಳ ಉಪನಿರ್ದೇಶಕರಿಗೆ ಈ ಜವಾಬ್ದಾರಿ ನೀಡಿರುವ ಇಲಾಖೆ ಆದಷ್ಟು ಬೇಗ ಈ ಕ್ರಮ ತೆಗೆದುಕೊಂಡು ವರದಿ ನೀಡಬೇಕಂತ ಸೂಚಿಸಲಾಗಿದೆ. ಹಾಗೆ ನೋಡೋದಾದರೆ ಈಗ 2017ರಿಂದ 2021ರವರೆಗೆ ರಾಜ್ಯಾದ್ಯಂತ ಎಷ್ಟು ಅರ್ಜಿಗಳು ಸಲ್ಲಿಕೆಯಾಗಿವೆ, ಎಷ್ಟು ಅಕ್ಸೆಪ್ಟ್ ಆಗಿವೆ, ಹಾಗೆ ಎಷ್ಟು ರಿಜೆಕ್ಟ್ ಆಗಿವೆ ಅನ್ನೋದನ್ನು ಕೂಡ ಈಗ ನೋಡೋಣ. ಸೊ ಮೊದಲಿಗೆ ನೋಡೋದಾದರೆ 2017ರಿಂದ 21ರವರೆಗೆ ಸುಮಾರು 39,04,778 ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಅದರಲ್ಲಿ 26,48,171 ಅರ್ಜಿಯನ್ನು ಅನುಮೋದನೆಯಾಗಿದೆ. ಹಾಗೆ 9,60,641 ತಿರಸ್ಕಾರಗೊಳಿಸಲಾಗಿದೆ. ಹಾಗೆ ಇದರಲ್ಲಿ 36,08,818 ಅರ್ಜಿಗಳು ವಿಲೇವಾರಿಯಾಗಿವೆ, ಅಂದರೆ ಆಲ್ರೆಡಿ ಇಶ್ಯೂ ಮಾಡಿದ್ದಾರೆ. ಇನ್ನು ಉಳಿದಿರುವ ಬಾಕಿ ಇರುವ 2,95,986 ಬಾಕಿ ಉಳಿದಿವೆ. ಸೊ ಈ ಬಾಕಿ ಉಳಿದಿರುವ ಅರ್ಜಿಗಳಿಗೆ ಯಾಕಪ್ಪ ಇದನ್ನು ನಿಲ್ಲಿಸಿದ್ರು ಅಂದರೆ, 2023ರಲ್ಲಿ ಮೇನಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚುನಾವಣೆ ನೀತಿ ಸಂಹಿತೆ ಜಾರಿದ್ರಿಂದ ಹೊಸದಾಗಿ ಪಡಿತರ ಚೀಟಿ ಮಂಜೂರಾತಿಗೆ ಸೇರ್ಪಡೆ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಸೊ ಅಂದಿನಿಂದ ಈವರೆಗೆ ಬಾಕಿ ಅರ್ಜಿಗಳ ವಿಲೇವಾರಿ ಸರ್ಕಾರಕ್ಕೆ ಅನುಮತಿ ಕೊಟ್ಟಿಲ್ಲ. ಸೊ ಅರ್ಜಿಗಳ ವಿಲೇವಾರಿಗೆ ಅನುಮತಿ ಕೋರಿ ಸರ್ಕಾರಕ್ಕೆ ಇಲಾಖೆ ಪತ್ರ ಬರೆದಿತ್ತು. ಹಾಗಾಗಿ ಅದನ್ನು ಈಗ ಮುಂದುವರಿಸಿದ್ದಾರೆ. ಸೊ ಅದೇನಪ್ಪ ಅಂತಂದರೆ, ನಿಗದಿತ ಹೆಚ್ಚುವರಿ ಕಾರ್ಡ್ ಮಂಜೂರು ಮಾಡಬಾರದು, 3 ತಿಂಗಳಿಂದ ರೇಷನ್ ಪಡೆದ ಕಾರ್ಡನ್ನು ರದ್ದು ಮಾಡಬೇಕಂತಲೂ ಕೂಡ ಸರ್ಕಾರ ಈಗ ತೀರ್ಮಾನಿಸಿದೆ. ಸೊ ಹಾಗಾಗಿ ಆರ್ಥಿಕ ಸಬಲರು ಪಡೆದಿರುವ ಕಾರ್ಡುಗಳನ್ನು ರದ್ದು ಮಾಡ ಆಧಾರದ ಮೇರೆಗೆ ಹಂತ ಹಂತವಾಗಿ ಅರ್ಜಿ ವಿಲೆ ಮಾಡಿ ಬಿಪಿಎಲ್ ನೀಡಬೇಕೆಂದು ಸರ್ಕಾರ ಈಗಾಗಲೇ ಇಲಾಖೆಗೆ ಸೂಚನೆ ನೀಡಿದೆ. ಅರ್ಥ ಆಯ್ತಲ್ಲ? ಮತ್ತು ಇನ್ನು ಯಾರ್ಯಾರಿಗೆಲ್ಲ ಈ ಬಿಪಿಎಲ್ ಕಾರ್ಡನ್ನು ಇಶ್ಯೂ ಮಾಡಬೇಕು ಅಂತಲೂ ಸರ್ಕಾರ ಘೋಷಣೆ ಮಾಡಿದೆ. ಅದರಲ್ಲಿ ಇಂಪಾರ್ಟೆಂಟಾಗಿ ನೋಡಬೇಕಾದ್ರೆ ಆರೋಗ್ಯ ಸಮಸ್ಯೆ ಇದ್ದರೆ, ಯಾರಿಗಾದರೂ ಆರೋಗ್ಯ ಸಮಸ್ಯೆ ಇದ್ದಂತಹ ಕ್ಯಾಂಡಿಡೇಟ್ಗಳಿಗೂ ಕೂಡ BPL ಕಾರ್ಡನ್ನು ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಸೊ ಅದನ್ನು ಯಾವ್ದ್ಯಾವುದು ಅಂತ ನೋಡೋದಾದರೆ ಕ್ಯಾನ್ಸರ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಹೃದಯ ಸೇರಿ ಇತರ ಗಂಭೀರ ಕಾಯಿಲೆಗಳಿಂದ ಬಳಲುತ್ತಿರುವವರಿಗೆ ಹೊಸದಾಗಿ BPL card ಕೂಡ ಕೊಡಬೇಕಂತ ಸರ್ಕಾರದಿಂದ ಘೋಷಣೆಯಾಗಿದೆ. ಹಾಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ಉದ್ದೇಶದಿಂದ 3 ವರ್ಷದ ಹಿಂದೆ ಸಲ್ಲಿಕೆಯಾದ ಅರ್ಜಿಗಳನ್ನು ವಿಶೇಷ ವೈದ್ಯಕೀಯ ಕೇಸ್ ಎಂದು ಪರಿಗಣಿಸಿ ವಿಲೆ ಮಾಡಬೇಕು, ಅಂದರೆ ಕೊಡಬೇಕೆಂದು ಈಗ ತೀರ್ಮಾನ ಆಗಿದೆ. ಹಾಗಾಗಿ ಗಂಭೀರ ಕಾಯಿಲೆಯಿಂದ ಬಳಲುತ್ತಿರುವವರು ಏನೇನು ಕೊಡಬೇಕಪ್ಪ ಅಂತಂದರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಆದಾಯ ದೃಢೀಕರಣ ಪತ್ರ, ಹಾಗೆ ಮನೆ ಬಾಡಿಗೆ ದಾಖಲೆ, ಜೊತೆಗೆ ಕಡ್ಡಾಯವಾಗಿ ವೈದ್ಯರಿಂದ ಆರೋಗ್ಯ ಸಂಬಂಧಿಸಿದ ಪ್ರಮಾಣ ಪತ್ರ ತರಬೇಕೆಂದು ಸರ್ಕಾರ ಘೋಷಣೆ ಮಾಡಿದೆ. ಹಾಗೆ ಈ ಬಗ್ಗೆ ಆಹಾರ ನಿರೀಕ್ಷಕರನ್ನು ಭೇಟಿ ಮಾಡಿ ಗಮನಕ್ಕೆ ತರಬೇಕು. ಆಹಾರ ನಿರೀಕ್ಷಕ ಎಲ್ಲ ದಾಖಲೆ ಪರಿಶೀಲಿಸಿ ಆಹಾರ ಇಲಾಖೆಯ ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸುತ್ತಾರೆ. ಸೊ ಅವರೇ ಸಲ್ಲಿಸ್ತಾರೆ. ನಂತರ ಆರೋಗ್ಯ ಉದ್ದೇಶಕ್ಕೋ ಅಥವಾ ಇನ್ಯಾವುದಕ್ಕೋ ಎಂಬುದರ ಬಗ್ಗೆ ಪರಿಶೀಲಿಸಲು ರೋಗಿ ಮನೆಗೆ ಭೇಟಿ ಕೂಡ ನೀಡ್ತಾರೆ. ಅದಾದ ನಂತರ ಇಂತಹ ಅರ್ಜಿ ಸಲ್ಲಿಸಿರುವ ಬಗ್ಗೆ ಖಾತ್ರಿ ಬಳಿಕ ಆಹಾರ ನಿರೀಕ್ಷಕ ಅರ್ಜಿ ಅನುಮೋದನೆಗೆ ಉಪನಿರ್ದೇಶಕರಿಗೆ ರವಾನಿಸುತ್ತಾರೆ. ಅದಾದ ನಂತರ ಅಂತಿಮವಾಗಿ ಉಪನಿರ್ದೇಶಕರು ಆಯಾ ಕಾರ್ಯಾಲಯಕ್ಕೆ ಕಳುಹಿಸಿ ಅನುಮತಿ ಪಡೆಯುತ್ತಾರೆ. ಬಳಿಕ 24 ಗಂಟೆಗಳ ಒಳಗೆ ನಿಮಗೆ ಹೊಸ BPL ಕಾರ್ಡನ್ನು ವಿತರಿಸಲಾಗುತ್ತದೆ. ಈ ರೀತಿಯಾಗಿ ಹೊಸದಾಗಿ ಸರ್ಕಾರ BPL ಕಾರ್ಡಿಗೆ ಸಂಬಂಧಪಟ್ಟ ಘೋಷಣೆಯನ್ನು ಮಾಡಲಾಗಿದೆ. ಸೊ ಹಾಗಾಗಿ ಯಾರ್ಯಾರು ತಮ್ಮ ಅರ್ಜಿಗಳನ್ನು ಸಲ್ಲಿಸಿದ್ದೀರೋ ಅವರೆಲ್ಲರೂ ತಮ್ಮ ದಾಖಲೆಗಳನ್ನು ಸರಿಯಾಗಿ ಇಟ್ಟುಕೊಳ್ಳಿ. ಹಾಗೆ ಯಾರು ಅಧಿಕಾರಿಗಳು ಬರುತ್ತಾರೋ ಅವರ ಮುಂದೆ ಸರಿಯಾದ ದಾಖಲೆಗಳನ್ನು ಕೊಟ್ಟು ತಮ್ಮ BPL ಕಾರ್ಡನ್ನು ಪಡೆದುಕೊಳ್ಳಬೇಕಾಗುತ್ತದೆ. ತಿಳಿತಲ್ಲ? ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ friends. Thank you for watching. Take care.